ಹಾಯ್ ಫ್ರೆಂಡ್ಸ್, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಭಾಗ್ಯಲಕ್ಷ್ಮಿ ಸೀರಿಯಲ್ ಇವತ್ತಿನ ಸಂಜೆಯಲ್ಲಿ ಏನು ಕತೆ ಅನ್ನೋದನ್ನು ಈಗಲೇ ನೋಡೋಣ. ಸೀರಿಯಲ್ ಇಷ್ಟ ಆದರೆ ಲೈಕ್ ಕೊಡಿ. ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅನ್ನಂಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಿ ಒಳಗಡೆ ಬಂದು, ಕನಿಕಾ ಅತ್ತೆ ಏನು ಮಾಡ್ತಾ ಇದ್ದೀರಾ ಅಂತ ಕೇಳ್ತಿದ್ದಾನೆ. ಈ ಮನೆ ಸೊಸೆ ಹೊರಗಡೆ ಹೊಸ್ಲಲ್ಲಿ ನಿಂತ್ಕೊಂಡು ಕಾಯ್ತಾ ಇದ್ದಾಳೆ, ನೀವಿಲ್ಲಿ ಬೈಕೊಂಡು ನಿಂತಿದ್ದೀರಾ? ಮೀನಾಕ್ಷಿ ಅವ್ರು ಹೇಳ್ತಿದ್ದಾರೆ, ಇನ್ನೇನು ಮಾಡಬೇಕು ಆದಿ, ಸನ್ಮಾನ ಮಾಡಬೇಕಿತ್ತಾ? ಅವಳೇ ಈ ಮನೆಗೆ ಬರೋದಿಕ್ಕೆ ನಾನು ಒಪ್ಪಿಗೆ ತೊಗೊಂಡು ಬಂದಿದ್ದಾಳ? ಕನಿಕಾ ಹೇಳ್ತಿದ್ದಾಳೆ, ನಾಟಕ ನಾಟಕ ಮಾಡ್ಕೊಂಡು ಬಂದಿದ್ದಾಳೆ ಅವಳು. ಆ ಕಿಶನ್ ತಲೆ ಕೆಡಿಸಿ ಬಂದಿದ್ದಾಳೆ, ಸಾಲದು ಅಂತ ಹೇಳಿ ನೀನು ಬೇರೆ ಅವಳ ಜೊತೇಲಿ ಸೇರ್ಕೊಂಡಿದ್ಯಾ ಈಗ? 2 ದಿನದ ಹಿಂದೆ ಚೆನ್ನಾಗೇ ಇದ್ದೆ ತಾನೇ ಅಂತ ಆದಿಗೆ ಕೇಳ್ತಿದ್ದಾಳೆ ಕನಿಕಾ. ಇದಕ್ಕಿದ್ದಾಗೇನೆ ಭಾಗ್ಯ ಭಾಗ್ಯ ಅವ್ರ ಮನೆ ಮೇಲೆ ಕನಿಕರ ಬಂದ್ಬಿಟ್ಟೈತೆ ನಿನಗೆ? ಇದಕ್ಕಿದ್ದಾಗೇನೆ ಅಲ್ಲ ಕನಿಕಾ, ನಾನೇನು ತಪ್ಪಾಗಿ ತಿಳ್ಕೊಂಡಿದ್ನೋ ಅವ್ರ ಮೇಲೆ ಅದು ನನಗೆ ಅರ್ಥ ಆಯಿತು ಅಂತಿದ್ದಾನೆ ಆದಿ. ಅದಕ್ಕೆ ಬದಲಾದೆ ನಾನು. ಮೀನಾಕ್ಷಿ ಅವ್ರು ಹೇಳ್ತಿದ್ದಾರೆ, ನೀನು ಬದಲಾಗಿದ್ದಲ್ಲ ಆದಿ, ತಪ್ಪು ಮಾಡಿದ್ದು ಅಂತ. ನೀನು ಎಂಥ ದೊಡ್ಡ ತಪ್ಪು ಮಾಡಿದೆ ಅಂತೇಳಿ ನಿನ್ಗೆ ಅರ್ಥ ಆಗ್ತಾ ಇಲ್ಲ ಅಂತ ಮೀನಾಕ್ಷಿ ಅವ್ರು ಹೇಳ್ತಿದ್ದಾರೆ. ಭಾಗ್ಯ ಭಾಗ್ಯ ಅವ್ರ ಮನೆ ಮೇಲೆ ನಾನು ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ದು ನಿಜ, ಆದರೆ ಈಗ ನಾನು ಅದನ್ನು ಸರಿ ಮಾಡ್ಕೊತಿದ್ದೀನಿ. ಇನ್ನು ಮೇಲೆ ಆ ಥರ ನಾನು ಅವ್ರ ಮೇಲೆ ತಪ್ಪಾಗಿ ತಿಳ್ಕೊಳ್ಳಲ್ಲ ಅಂತ ಆದಿ ಹೇಳ್ತಿದ್ದಾನೆ. ನಿಮಗೂ ಹೇಳ್ತಾ ಇದ್ದೀನಿ, ಅರ್ಥ ಮಾಡ್ಕೊಳ್ಳಿ, ಯಾವುದೇ ಕೆಟ್ಟ ಆಲೋಚನೆಗಳು ಇಟ್ಕೊಂಡು ಬದುಕಬೇಡಿ, ಅವರು ನಾವು ಅಂದ್ಕೊಂಡಂಗಿಲ್ಲ ಅಂತೇಳಿ ಆದಿ ಹೇಳ್ತಿದ್ದಾನೆ. ಸರ್ ಒಳಗಡೆ ಬಂದು ಆದಿನ ಕರೀತಾರೆ, ನೀನು ಬಂದು ಒಳಗಡೆ ಏನೋ ಮಾತಾಡ್ಕೊಂಡು ನಿಂತಿದ್ಯಾ ಅಂತ. ಆದಿನ ಮಹಿತನ ಮೀನಾಕ್ಷಿ ಅವ್ರನ್ನೆಲ್ಲ ಕರೆದ್ಬಿಟ್ಟು ಹೋಗ್ತಾರೆ. ಅಷ್ಟರಲ್ಲಿ ಕಿಶನ್ ಹೇಳ್ತಾ ಇದ್ದಾನೆ ಪೂಜಾಗೆ, ಪೂಜಾ ಕಾಲು ನೋವು ಆಗ್ತಿದ್ಯಾ, ಒಂದು ಚೇರ್ ಗೀರ್ ತೊಗೊಂಡು ಬರಲಾ ಅಂತ ಕೇಳ್ತಿದ್ದಾನೆ. ಬೇಡ ಕಿಶನ್, ಅದೆಲ್ಲ ಏನು ಬೇಡ, ನಾನು ಆರಾಮಾಗಿ ಇದ್ದೀನಿ ಅಂತಾಳೆ. ಬೆಳಗ್ಗೆಯಿಂದ ಸುಸ್ತಾಗಿದೆಯಾ, ಅದಕ್ಕೆ ನಾನು ಚೇರ್ ತೊಗೊಂಡು ಬರಲಾ ಅಂತ ಕೇಳ್ತಿದ್ದಾನೆ ಕಿಶನ್. ಏ ಸೋಗೆ ಕಿಶನ್, ಜೀವನ ಪೂರ್ತಿ ಇನ್ಮೇಲೆ ನಿಂತ್ಕೊಳ್ಳೋದು ಇದ್ದಿದ್ದೇ ಅಲ್ವಾ ಪೂಜಾ ಹೇಳ್ತಿದ್ದಾಳೆ. ಇದೆಲ್ಲ ಯಾವ ದೊಡ್ಡ ವಿಷಯ ಹೇಳು ಅಂತಿದ್ದಂಗೆನೆ ಕಿಶನ್ ಅವ್ರ ತಂದೆ ಅಲ್ಲಿಗೆ ನಕ್ಕೊಂಡು ಬರ್ತಿದ್ದಾರೆ. ಏನಮ್ಮ ಏನಂದೆ ನನ್ನ ಮಗನಿಗೆ ತುಂಬ ನಾಚ್ಕೊಂತಿದ್ದಾನೆ ಅಂತೇಳಿ ಕಾಮತ್ ಸರ್ ಕೇಳ್ತಿದ್ದಾರೆ. ಆರತಿ ಬೆಳಗೋಗಿ ಬಂದಿದ್ದು ಮೀನಾಕ್ಷಿ ಒಂದೇ ಕಣ್ಣಲ್ಲಿ ಗುರಾಯಿಸ್ತಾ ಇದ್ದಾಳೆ ಪೂಜಾನ. ನೋಡಮ್ಮ ಪೂಜಾ, ಇವತ್ತಿಂದ ನೀನು ಕಾಮತ್ ಮನೆ ಸೊಸೆ, ಅಕ್ಕಿ ಬೆಲ್ಲ ಸೇರ್ನ ಕಾಲಲ್ಲಿ ಒದ್ದು ಒಳ್ಳೇದಾಗ್ಲಿ ಅಂತ ಹೇಳಿ ಒಳಗೆ ಬಾಮ್ಮ ಅಂತಿದ್ದಾರೆ. ಸೊಸೆಗಿಂತ ಹೆಚ್ಚಾಗಿ ಈ ಮನೆ ಮಗಳು ನೀನು ಅಂತಿದ್ದಾರೆ ಕಾಮತ್ ಸರ್. ಕಾಮತ್ ಸರ್ ಸೊಸೆಗೆ ಧೈರ್ಯ ತುಂಬ್ತಿದ್ದಾರೆ. ಹೊಸ್ದಾಗಿ ಬಂದಿದ್ಯಾ, ಎಲ್ಲರನ್ನೂ ಹೊಂದ್ಕೊಳ್ಳೋದು ಕಷ್ಟ ಇರುತ್ತೆ, ಹೋಗ್ತಾ ಹೋಗ್ತಾ ಎಲ್ಲರನ್ನೂ ಹೊಂದ್ಕೊಂತೀಯ ಅಂತ. ಏನು ಹೇಳ್ತಾನೆ, ಏನಕ್ಕೂ ಭಯ ಬೀಳಬೇಡ ಪೂಜಾ, ನಾನು ನಿನ್ನ ಜೊತೇಲಿದ್ದೀನಿ ಅಂತ. ಆಹಾ, ನೀನು ಅವಳ ಜೊತೇಲಿ ಇರೋದೇ ನಾವು ತಲೆ ಕೆಡ್ಸ್ಕೋಬೇಕಾಗಿದೆ ಅಂತಿದ್ದಾರೆ ಕಾಮತ್ ಸರ್. ಪೂಜೆಗೆ ಸೇರು ಒದ್ದು ಬಾಮ್ಮ, ನಿನ್ನಿಂದ ಶಾಂತಿ ಬೆಳಕು ಸಮಾಧಾನ ಎಲ್ಲ ಇರಲಿ ಅಂತ ಹೇಳ್ತಿದ್ದಾರೆ. ನಿನ್ನಿಂದ ಒಳ್ಳೇದಾಗಲಿ ಮನೆಗಂತ ಬೇಡ್ಕೊಂಡು ಬಾಮ್ಮ ಅಂತಿದ್ದಾರೆ. ಸೇರ್ನ ಒದ್ದು ಬಲಗಾಲಿಟ್ಟು ಒಳಗಡೆ ಬಾಮ್ಮ ಅಂದ ತಕ್ಷಣ ಸರಿ ಮಾವ ಅಂತೇಳಿ ಒಳಗಡೆ ಬರ್ತಿದ್ದಾಳೆ. ಪೂಜಾ ಒಳಗಡೆ ಬರ್ತಿದ್ದಂಗೆ ದೇವ್ರ ದೀಪ ಹಚ್ಚು ಅಂತ ಹೇಳ್ಬಿಟ್ಟು ಮಹಿತಾ ಹೇಳುವಾಗ ಒಳಗಡೆ ಹೋಗಿ ದೀಪ ಹಚ್ಚೋಕಂತ ಕಡ್ಡಿ ಕೆರಿವಾಗ ಕಿಶನ್, ಪೂಜಾ ಹುಷಾರು, ಬೆಂಕಿ ಅದು ಅಂತಿದ್ದಾನೆ. ಕಾಮ ಸರ್ ಹೇಳ್ತಿದ್ದಾರೆ, ನೋಡ್ದೇನೋ ಆದಿ ಇವನ್ನ ಯಾವಾಗ ಒಂದಿನಾದ್ರೂ ಊಟ ಮಾಡ್ದ ಮಾತ್ರೆ ತಗೊಂಡ ಅಂತ ನನ್ನ ವಿಚಾರಿಸ್ಕೊಂಡಿಲ್ಲ, ಪೂಜಾ ಕೈ ಸುಡುತ್ತೆ ಬೆಂಕಿ ಅಂತಿದ್ದಾನೆ ಅಂತೇಳಿ ರೇಗಿಸ್ತಾ ಇದ್ದಾರೆ. ನಾನು ಭಾಗ್ಯಕ್ಕನ ತಂಗಿ ಅಂತೇಳಿ ಮಾವ ನನ್ನ ಮೇಲೆ ತುಂಬ ಭರವಸೆ ಇಟ್ಕೊಂಡಿದ್ದಾರೆ, ಅದೆಲ್ಲನೂ ಈಡೇರ್ಸಂಗೆ ಮಾಡಪ್ಪ ದೇವ್ರೆ ಅಂತಿದ್ದಾಳೆ ಪೂಜಾ. ಮನೆಯವ್ರಿಗೆಲ್ಲ ಒಳ್ಳೇದೇ ಆಗಲಿ ಅಂತೇಳಿ ಬೇಡ್ಕೊತಿದ್ದಾಳೆ ಪೂಜಾ. ಅವ್ರ ಅಕ್ಕಪಕ್ಕದವ್ರನ್ನೆಲ್ಲ ಕರೆದ್ಬಿಟ್ಟು ಮದುವೆ ಊಟನ ಹಂಚ್ತಾ ಇದ್ದಾರೆ ಮಿಕ್ಕಿರೋದೆಲ್ಲ. ಹಾಗೆ ಇಲ್ಲಿ ಕಾಣಿಸ್ತಾ ಇಲ್ವಲ್ಲ ಸುನಂದಕ್ಕ ಅಂತ ಕೇಳ್ತಿದ್ದಾರೆ. ಅವಳು ಆಶ್ರಮಗೆ ಊಟ ಮಿಕ್ಕಿತ್ತು, ಅದನ್ನು ಹಂಚಕ್ಕೋಗಿದ್ದಾಳೆ ಅಂತಿದ್ದಾರೆ. ನಾವು ಸುಸ್ತಾಗಿದೆ ಅಂತೇಳಿ ರೆಸ್ಟ್ ತಗೊಳ್ತಿದ್ದೀವಿ, ಆದರೆ ಭಾಗ್ಯ ಸಿಕ್ಕಿರೋ ಸಮಯ ವ್ಯರ್ಥ ಮಾಡ್ಕೊಳ್ಳಿಲ್ದಂಗೆ ಆಶ್ರಮಕ್ಕೆ ಹೋಗಿದ್ದಾಳೆ ಊಟ ತಗೊಂಡು ಅಂತ ಅಕ್ಕಪಕ್ಕದವರೆಲ್ಲ ಮಾತಾಡ್ಕೊತಿದ್ದಾರೆ. ಯಾರು ಸೊಸೆ ಅವಳು ಕುಸ್ಮುಂದು ಅಂತೇಳಿ ಕುಸ್ಮ ಅವ್ರು ಹೇಳ್ತಿದ್ದಾರೆ. ಅಷ್ಟೊತ್ತಿಗೆ ಭಾಗ್ಯ ಮನೆಗೆ ಬರ್ತಾಳೆ. ತುಂಬ ಚೆನ್ನಾಗಿ ಮಾಡಿದ್ಯಾ ಭಾಗ್ಯ ಮದುವೆ ಅಂತ ಹೇಳಿ ಎಲ್ಲರೂ ಹೊಗಳ್ತಾ ಇದ್ದಾರೆ ಭಾಗ್ಯನ ನೋಡಿ. ನಂದವರು ಭಾಗ್ಯ ಇಲ್ಲಾಂದ್ರೆ ಈ ಮದುವೆನೇ ಆಗ್ತಿದ್ದಿಲ್ಲ, ಈ ಮದುವೆ ಮಾಡಿದ್ದೇ ಭಾಗ್ಯ ಅಂತಿದ್ದಾರೆ. ಆಗ ಭಾಗ್ಯ ಹೇಳ್ತಾಳೆ, ನಮ್ಮ ಅತ್ತೆ ಮಾವ ಅಪ್ಪ ಅಮ್ಮ ನನ್ನ ಮಕ್ಕಳು ನೀವುಗಳೆಲ್ಲ ಸೇರಿ ಮಾಡಿದ್ದಕ್ಕೇನೆ ಅಷ್ಟು ಚೆನ್ನಾಗಾಗಿದ್ದು ಈ ಮದುವೆ ಅಂತ. ಅದಕ್ಕಿಂತ ಹೆಚ್ಚಾಗಿ ಕಾಮತ್ ಮನೆಯವರು ನಮಗೆ ತುಂಬ ಹೆಲ್ಪ್ ಮಾಡಿದ್ರು ಅಂತ ಕೂಡ ಹೇಳ್ತಾಳೆ ಭಾಗ್ಯ. ಪಕ್ಕದ ಮನೆ ಆಂಟಿ ಹೇಳ್ತಿದ್ದಾರೆ, ಅಮ್ಮ ಮಗಳು ಸರಿಯಾಗಿದ್ದೀರಾ ನೋಡಿ, ಅಮ್ಮ ನೋಡಿದರೆ ಮಗಳು ಮಾಡಿದ್ದು ಅಂತಾರೆ, ಮಗಳು ನೋಡಿದ್ರೆ ಎಲ್ಲರೂ ಸೇರಿ ಮಾಡಿದ್ದು ಮದುವೆ ಅಂತಾಳೆ ಅಂತಿದ್ದಾರೆ. ಆದರೂ ಭಾಗ್ಯ ಸ್ವಲ್ಪ ಬೇಜಾರಾಗಿದ್ದಾಳೆ. ಎಲ್ಲರೂ ಮುಂದೆ ನಗ್ನಗ್ತಾ ಮಾತಾಡ್ಕೊಂಡು ಒಳಗಡೆ ಹೋಗಿ ಭಾಗ್ಯ ತಂಗಿ ಫೋಟೋ ನೋಡ್ಕೊಂಡು ಅಳ್ತಿದ್ದಾಳೆ. ಮೊದಲು ಲಕ್ಷ್ಮೀ ಮದುವೆನ ನೆನೆಸ್ಕೊಂಡು ಅಳ್ತಾ ಇದ್ದಾಳೆ, ಅದಾದಮೇಲೆ ಪೂಜಾನ ನೆನೆಸ್ಕೊಂಡು ಅಳ್ತಾ ಇದ್ದಾಳೆ ಭಾಗ್ಯ. ಭಾಗ್ಯ ಒಂಟಿ ಮನೇಲಿ ನಿಂತ್ಕೊಂಡು ತಂಗಿದಿರನ್ನ ನೆನೆಸ್ಕೊತಾ ಇದ್ರೆ ಇಲ್ಲಿ ಪೂಜಾ ಕೂಡ ಒಬ್ಬಳೇ ಓಡಾಡಿಕೊಂಡು ತುಂಬ ನೆನ್ಪು ಮಾಡ್ಕೊತಾ ಇದ್ದಾಳೆ. ಅಕ್ಕ ನಿನ್ನ ನಾನು ತುಂಬ ಮಿಸ್ ಮಾಡ್ಕೊತಿದ್ದೀನಿ ಕಣೆ ಅಂತ, ತುಂಬ ಕಷ್ಟ ಆಗ್ತಿದೆ ಕಣೆ, ನೀ ಇಲ್ಲದೆ ನನ್ನ ಲೈಫಲ್ಲಿ ಲವಿಲವಿಕೆನೇ ಕಮ್ಮಿ ಆಗಿಬಿಟ್ಟಿದೆ ಕಣೆ ಅಂತಿದ್ದಾಳೆ. ಅಕ್ಕ ಇವಾಗ ಏನು ಮಾಡ್ತಿರ್ಬೋದು ಅಂತೇಳಿ ಪೂಜಾ ಕೂಡ ನೆನೆಸ್ಕೊತಿದ್ದಾಳೆ. ಅಕ್ಕನಿಗೆ ವೀಡಿಯೋ ಕಾಲ್ ಆದರೂ ಮಾಡ್ತೀನಿ ಅಂತೇಳಿ ವೀಡಿಯೋ ಕಾಲ್ ಮಾಡೋಕ್ಕೆ ನೋಡ್ತಿದ್ದಾಳೆ ಫೋನ್. ಪೂಜಾ ಫೋನ್ ಬಂದಿದ್ದು ನೋಡಿ ಭಾಗ್ಯನೂ ಕೂಡ ಖುಷಿ ಆಗ್ತಾಳೆ. ಏನಿದು ಪೂಜಾ ವೀಡಿಯೋ ಕಾಲ್ ಮಾಡ್ತಿದ್ದಾಳೆ ಅಂತಿದ್ದಾಳೆ ಭಾಗ್ಯ. ಏನಾದರೂ ಅಳ್ತಿರೋದು ಗೊತ್ತಾದರೆ ಪಾಪ ಬೇಜಾರು ಮಾಡ್ಕೊತಾಳೆ ಅಂತಿದ್ದಾಳೆ ಭಾಗ್ಯ. ಭಾಗ್ಯ ಕೇಳ್ತಿದ್ದಾಳೆ, ಏನೇ ಪೂಜಾ ಏನು ಮಾಡ್ತಿದ್ಯಾ ಅಂತ. ಪೂಜಾ ಹೇಳ್ತಿದ್ದಾಳೆ, ಏನಿಲ್ಲ ಅಕ್ಕ, ಮನೆಯೆಲ್ಲ ಸುತ್ಕೊಂಡು ನೋಡ್ತಾ ಇದ್ದೆ ಅಂತಾಳೆ. ಪೂಜಾ ಯಾಕೆ ಸಪ್ಪಗಿದ್ಯಾ, ಯಾರಾದರೂ ಏನಾದರೂ ಅಂದ್ರ ಅಂತ ಕೇಳ್ತಾಳೆ ಭಾಗ್ಯ. ಹಾಗೆಲ್ಲ ಏನಿಲ್ಲ ಅಕ್ಕ ಅಂತಾಳೆ. ಮನೆ ತುಂಬ್ಕೊಳ್ಳೋ ಶಾಸ್ತ್ರ ಎಲ್ಲ ಚೆನ್ನಾಗೈತಾ ಅಂತ ಭಾಗ್ಯ ಕೇಳ್ತಿದ್ರೆ ಪೂಜಾ ಅಕ್ಕ ಅದು ಅಂತ ಹೇಳ್ತಿದ್ದಂಗೆನೆ ಮೀನಾಕ್ಷಿಯವರು ಪೂಜಾ ಅಂತ ಕೂಕ್ಕೊಂಡು ಬಂದ್ಬಿಟ್ರು. ಭಾಗ್ಯ ಹತ್ರ ಮಾತಾಡ್ತಿದ್ಯಾ ಕೊಡಿಲ್ಲಿ ಅಂತ ಫೋನ್ ಇಸ್ಕೊಂಡು ಮಾತಾಡ್ತಿದ್ದಾರೆ. ಮಹಿತಾ ಪೂಜಾನ ಕರ್ಕೊಂಡೋಗಿ ಮುಂದಿನ ಶಾಸ್ತ್ರ ಎಲ್ಲ ರೆಡಿ ಮಾಡ್ಕೊ ಅಂತ ಹೇಳಿ ಮಹಿತಾನ ಕರೆದು ಕಳಿಸ್ಕೊಡ್ತಿದ್ದಾಳೆ.
ಭಾಗ್ಯ, ನಿಮ್ಮನೆ ಶಾಸ್ತ್ರಗಳೆಲ್ಲ ಮುಗೀತಲ್ಲ, ಈಗ ನಮ್ಮನೆ ಶಾಸ್ತ್ರಗಳಿದೆ ಅಂತ ಮೀನಾಕ್ಷಿ ಅವ್ರು ಹೇಳ್ತಿದ್ದಾರೆ ಭಾಗ್ಯಗೆ. ನೀನು ಪದೇ ಪದೇ ಫೋನ್ ಮಾಡಿದ್ರೆ ಪೂಜಾ ನಿನ್ನ ಹತ್ರನೇ ಮಾತಾಡ್ಕೊಂಡು ನಿಂತ್ಕೊಂಡು ಬಿಡ್ತಾಳೆ ಅಂತಾಳೆ ಮೀನಾಕ್ಷಿ. ಈ ಥರ ಮಾಡೋದು ಸರಿಯಲ್ಲ, ಪೂಜಾ ಏನು ಚಿಕ್ಕ ಮಗುನಾ? ಈ ಮನೇಲಿ ಯಾವ ಸಮಸ್ಯೆ ಕೂಡ ಆಗ್ಲಿಲ್ದ ಹಾಗೆ ನಾನು ನೋಡ್ಕೊತೀನಿ ಅಂತಿದ್ದಾರೆ ಮೀನಾಕ್ಷಿ ಅವರು. ನನ್ನ ಮೇಲೂ ಕೂಡ ನಂಬಿಕೆ ಇರಲಿ, ನಾನು ಈ ಥರ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೋಬೇಡ ಅಂತಿದ್ದಾರೆ. ಅಯ್ಯೋ ಹಾಗೆಲ್ಲ ಏನಿಲ್ಲ, ಅದೇನು ಶಾಸ್ತ್ರ ಇದೆಯೋ ಎಲ್ಲ ಮುಗಿಸ್ಕೊಳ್ಳಿ ಅಂತಿದ್ದಾಳೆ ಭಾಗ್ಯ. ಆಗಲಿ ಭಾಗ್ಯ ಸರಿ ಅಂತೇಳಿ ಫೋನ್ ಕಟ್ ಮಾಡ್ತಾರೆ ಮೀನಾಕ್ಷಿ ಅವರು. ಬೆಡ್ರೂಮ್ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಅದನ್ನು ನೋಡಿ ಕನಿಕಾ ಕೇಳ್ತಿದ್ದಾಳೆ, ಅತ್ತೆ ಏನಿದು ಅಂತ. ಪೂಜಾ ಕಿಶನ್ಗೆ ಫಸ್ಟ್ ನೈಟಿಗೆ ರೆಡಿ ಮಾಡ್ತಿರೋದು ಅಂತಿದ್ದಾಳೆ. ಏ ಇಡಿಯಟ್, ಇದನ್ನೆಲ್ಲ ಮಾಡೋದಕ್ಕೆ ನಿಮ್ಗೆ ಯಾರು ಹೇಳಿದ್ದು ಅಂತೇಳಿ ಕನಿಕಾ ಕೇಳ್ತಿದ್ದಾಳೆ. ಫಸ್ಟ್ ನೈಟಿಗಂತ ಮಾಡಿರೋ ಡೆಕ್ರೇಷನ್ ಎಲ್ಲ ಕನಿಕಾ ಬಂದು ಕೆಡಿಸ್ಬಿಡ್ತಾಳೆ. ಅಲ್ಲಿ ಆದಿ ಬಂದು ಮತ್ತೆ ಆದಿ ಕನಿಕನ ಕೈಯಿಂದನೇ ಡೆಕ್ರೇಷನ್ ಮಾಡಿಸ್ತಾ ಇದ್ದಾನೆ. ಇಲ್ಲಿಗೆ ಕತೆ ಮುಗೀತು. ನಾಳೆ ಸಂಚಿಕೆಯಲ್ಲಿ ಏನು ನೋಡೋಣ. ಬಾಯ್.